ಅನುಗ್ರಹ ಸದಾಕಾಲ ಸಮಸ್ತ ಭಕ್ತ.
ಅನುಗ್ರಹ ಸದಾಕಾಲ ಸಮಸ್ತ
ಇದು ಇದಿತ್ತು ಅಲ್ಲಿ ಇತ್ತು ಹಂಗೆ ವರ್ಷ ವರ್ಷ ತಿರ್ತಿದ್ರ.
ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Welcome to my channel.
Satyabhama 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 ಕೋಪವೇನೆ ನನ್ನಲ್ಲಿ.
So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಶಿವರಾತ್ರಿ ಹಿಂದಿನ ದಿನದ ವ್ಲಾಗು. ನಮ್ಮ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬ ವಾರ್ಷಿಕ ಉತ್ಸವ ಅಂತ ತುಂಬಾನೇ ಜೋರಾಗಿ ಮಾಡ್ತಾರೆ. ಸೊ ನಾನು ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ಹಾಗೆಯೇ ಯೂಟ್ಯೂಬಲ್ಲೆಲ್ಲ ಅದ್ರದ್ದು ವಿಡಿಯೋನ ಹಾಕಿದ್ದೀನಿ, ನೀವೆಲ್ಲ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ಶಿವರಾತ್ರಿ ನಾಳೆ ಇದೆ, ಇದ್ರ ಅದ್ರ ಹಿಂದಿನ ದಿನದ ವ್ಲಾಗ್ ಆಗಿರುತ್ತೆ ಇದು. ಬೆಳಿಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಹಾಗೆಯೇ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನು ಇವತ್ತು ಹೋಮಕ್ಕೆ ಎಲೆಗಳೆಲ್ಲ ಬೇಕಿತ್ತು, ವೀಳ್ಯದೆಲೆ ಅಂತೇಳಿ ನಮ್ಮ ಮಾವರು ಅಲ್ಲಿ ವೀಳ್ಯದೆಲೆನ ಕುಯ್ಕೊಳ್ತಿದ್ದಾರೆ. ಇನ್ನು ನಾನು ಬಂದಿದ್ದೆ ಎಲ್ಲರಿಗೂ ಟೀ ಕಾಫಿ ಹಾಗೆಯೇ ಹಾಲನ್ನ ಕಾಯಿಸ್ಕೊಡೋಣ ಅಂತೇಳಿ ಇಲ್ಲಿ ಹಾಲನ್ನ ಕಾಯಿಸ್ತಾ ಇದ್ದೀನಿ. ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಬಂದು ಮನೆ ಮುಂದೆಗಡೆ ತೊಳೆಯೋಣ ಅಂತೇಳಿ ಇಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಇನ್ನು ಎದ್ದಿದ್ದೆ ನಾವು ಹುಡುಗಿರು ಫಸ್ಟ್ ಮಾಡೋ ಕೆಲಸನೇ ಇದು ಅಲ್ವಾ, ಮನೆ ಮುಂದೆಗಡೆ ಕ್ಲೀನಾಗಿ ತೊಳೆದು ರಂಗೋಲಿ ಬಿಟ್ರೆ ಮನೆ ಮುಂದೆ ಎಷ್ಟು ಲಕ್ಷಣವಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ಕೂಡ ಎಲ್ಲನೂ ತೊಳ್ಕೊಡ್ತಾ ಇದ್ದೀನಿ. ಇನ್ನೇನು ಡೈಲಿ ತೊಳೆಯೋದು ಏನಷ್ಟು ಗಲೀಜಿರಲ್ಲ. ಹಾಗೆಯೇ ಅಲ್ಲಿ ನೆಲ್ಲಿಲೂ ಕೂಡ ನೀರು ಬರ್ತಿರುತ್ತೆ, ಅದಕ್ಕೆ ತೊಳ್ಕೊಳ್ಳೋಣ ಅಂತೇಳಿ ತೊಳ್ಕೊಂಡೆ. ಇನ್ನು ಅದನ್ನೆಲ್ಲ ತೊಳ್ಕೊಂಡಿದ್ದೆ, ಪಾತ್ರೆಗಳಿದ್ದು. ಸೊ ಇನ್ನು ಅಡುಗೆ ಮನೆಗೆ ಬಂದು ಅಡುಗೆ ಮನೆ ಕೆಲಸನ ಶುರು ಮಾಡ್ಕೊಳ್ತಾ ಇದ್ದೀನಿ. ಸೊ ಪಾತ್ರೆ ಎಲ್ಲ ತೊಳೆದಿದ್ದೆ, ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತೇಳಿ ಇಲ್ಲಿ ಜೋಡಿಸ್ಕೊಳ್ತಾ ಇದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ಟಿಫನ್ ಮಾಡಬೇಕು. ಸೊ ಇವತ್ತು ಟಿಫನ್ಗೆ ಮೆಣಸು ಜೀರಿಗೆ ಹಾಕಿ ಮೆಣಸಿನ ಸಾರನ್ನ ಮಾಡ್ತಾ ಇದ್ದೀನಿ. ಈ ವೆದರ್ಗೆ ಸುಮಾರು ಜನಕ್ಕೆ ನೆಗಡಿ, ಕೆಮ್ಮು ಹಾಗೆಯೇ ಹುಷಾರು ಕೂಡ ತಪ್ಪಿದ್ದಾರೆ. ಈ ರೀತಿ ಸಾಂಬಾರನ್ನ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ. ಸಿಂಪಲಾಗಿ ಹಾಗೆ ಬೇಗನೂ ಕೂಡ ಆಗುತ್ತೆ. ಒಂದು ಕಡಾಯಿಗೆ ಮೆಣಸು ಜೀರಿಗೆ ಹಾಗೆಯೇ ಒಂದು ನಾಲ್ಕರಿಂದ ಐದು ಒಣಮೆಣ್ಸಿನ್ಕಾಯಿನ ಹಾಕೊಂಡು ಕ್ಲೀನಾಗಿ ಫ್ರೈ ಮಾಡಿ ಇಟ್ಕೊಂಡು ನಾನಿಲ್ಲಿ ಕೊಬ್ಬರಿ ಹಾಗೆಯೇ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ರುಬ್ಕೊಳ್ಳೋದು. ಮೆಣಸು ಜೀರಿಗೆದೆಲ್ಲ ಪೇಸ್ಟ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಗೆಯೇ ನಾವು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣನ ಹಾಕಿ ಕ್ಲೀನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು. ಅದರಲ್ಲಿರೋ ಹಸಿ ಸ್ಮೆಲ್ಲು ಹಾಗೆಯೇ ಖಾರ ಸ್ಮೆಲ್ಲೆಲ್ಲ ಹೋಗೋ ತನಕ. ಅದೆಲ್ಲ ಆದಮೇಲೆ ನಿಮ್ಗೆ ಎಷ್ಟು ಯಾವದಕ್ಕೆ ಬೇಕೋ ಅದಕ್ಕೆ ನೀರನ್ನ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಕುದಿಸ್ಕೊಂಡ್ರೆ ಟೇಸ್ಟಿಯಾಗಿ ಹಾಗೆಯೇ ಹೆಲ್ತಿಯಾಗಿರುವಂಥ ಮೆಣಸಿನ ಸಾಂಬಾರು ರೆಡಿ ಆಗುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನು ಇಲ್ಲಿ ದೇವಸ್ಥಾನಕ್ಕೆ ಎತ್ಕೊಳಕ್ ಸಾಮಾನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಎರಡು ದಿನದಿಂದ ಕಬ್ಬಾಳಮ್ಮನ ಜಾತ್ರೆ, ಆ ವಿಡಿಯೋನು ಕೂಡ ನಾನೆಲ್ಲ ಅಪ್ಲೋಡ್ ಮಾಡಿದ್ದೀನಿ, ನೋಡಿದ್ದೀರಾ ಅಂತ ಅನ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ಹೋಗಿ ಒಂದ್ಸಲ ನೋಡಿ. ಮಂಗಳವಾರ ದಿನ ಈ ರೀತಿ ಮನೆ ಮನೆ ಮುಂದೆ ಎಲ್ಲ ಬಂದು ಪಾನ್ಕದ ಗಾಡಿನ ಸೊ ಬೆಲ್ಲ ಎಲ್ಲಾನು ಕೊಡ್ತಾರೆ, ಅದನ್ನೆಲ್ಲ ಈಸ್ಕೊಂಡೋಗಿ ಪಾನಕ ಮಾಡ್ತಾರೆ ದೇವಸ್ಥಾನ ಹತ್ರ. ನಮ್ ಕಡೆ ಎಲ್ಲ ಹೊಗೆ ಬಂಡಿ ಅಂತಾರೆ, ಅದು ಬಂದಿತ್ತು. ಅದಕ್ಕೂ ಕೂಡ ಮಂಗಳಾರತಿ ಕೊಡೋಣ ಅಂತ ಹೇಳಿ ಹೋಗಿದ್ದೆ.
ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬಂದಿದ್ದೆ, ಸ್ನಾನ ಮಾಡ್ಕೊಂಡು ಬಂದೆ. ದೇವಸ್ಥಾನ ಹತ್ರನೂ ಹೋಗ್ಬೇಕು, ಹಾಗೇನೆ ಕಜ್ಜಾಯನೂ ಕೂಡ ಮಾಡಬೇಕು. ಮನೇಲಿ ಕಜ್ಜಾಯ ಮಾಡಂಗಿಲ್ಲ, ಅದಕ್ಕೆ ದೇವಸ್ಥಾನ ಹತ್ರನೇ ಹೋಗಿ ಮಾಡೋಣ ಅಂತೇಳಿ ಕಜ್ಜಾಯಕ್ಕೆ ಇಲ್ಲಿ ಅಕ್ಕಿನೆಲ್ಲ ನೆನೆಸಿಟ್ಟಿದ್ದೀವಿ. ಇದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೇಕು ಎರಡರಿಂದ ಮೂರು ಸಲ. ನಮಗೆ ಮಾಡ್ ಮಾಡ್ಬೇಕಾ ಮಾಡಬಾರ್ದಾ ಅಂತ ಗೊತ್ತಿರಲಿಲ್ಲ. ಸಡನ್ನಾಗಿ ಇಲ್ಲ ಮಾಡಬೇಕು ಅಂತ ಅಂದಮೇಲೆ ಮನೇಲಿ ಮಾಡಂಗಿಲ್ಲ ಅಂದರು. ಸೊ ಅದಕ್ಕೆ ಒಂದಿನದ ಹಿಂದೆನೇ ನೆನೆಸಿಟ್ಟಿರೋದು. ಆ್ಯಕ್ಚುಲಿ ಎರಡು ದಿನ ನೆನೆಸಿಟ್ರೇ ಅದು ಕಜ್ಜಾಯ ಚೆನ್ನಾಗಿ ಬರುತ್ತೆ. ಸೊ ನೋಡೋಣ, ಒಂದಿನ ನೆನೆಸಿಟ್ಟಿರ್ತೀವಿ ಹೆಂಗಾಗುತ್ತೆ ಏನೋ ಅಂತ ಅಂದ್ಕೊಂಡು. ಇನ್ನು ನಾವು ಕಜ್ಜಾಯ ಮಾಡ್ಬೇಕಾದ್ರೆ ಮಡಿಯಿಂದನೇ, ಅಂದರೆ ಸ್ನಾನ ಎಲ್ಲ ಮಾಡಿಕೊಂಡೇ ಮಾಡಬೇಕು, ಯಾಕಂದರೆ ದೇವ್ರಿಗೆ ಹಾಕೋದ್ರಿಂದ. ಸೊ ಅದಕ್ಕೇ ಇಲ್ಲಿ ಅಕ್ಕಿ ಎಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡು ಒಂದು ಸೋರಕೋ ಬೋಸಿಗೆ ಒಂದು ಪಂಚೆ ಲುಂಗಿ ಏನಾದರೂ ತೆಳುಗಿರೋ ಅಂಥದ್ದನ್ನ ಹಾಕ್ಕೊಂಡು ಅದು ನೀರು ಹೀರ್ಕೊಳ್ಳಿ ಅಂತೇಳಿ ಈ ರೀತಿ ಮುಚ್ಚಿ ಇಡ್ತಾ ಇದ್ದೀನಿ. ಇನ್ನು ಅಷ್ಟೊತ್ತಿಗೆ ಕೊಬ್ಬರಿನೂ ಕೂಡ ತುರ್ಕೊಳ್ಬೇಕು. ಈಗ ತುರಿಯೋಕ್ಕೆಲ್ಲ ಟೈಮ್ ಇಲ್ಲ, ಇವಾಗ ಯಾರೂ ತುರಿಯೋದು ಇಲ್ಲ ಅಲ್ವಾ, ಎಲ್ಲ ಮಿಕ್ಸಿಗೆ ಹಾಕೊಂಡು ಹೊಡ್ಕೊಬಿಡ್ತಾರೆ. ಅದಕ್ಕೆ ನಾನು ಇಲ್ಲಿ ಕೊಬ್ಬರಿನೆಲ್ಲ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಏಲಕ್ಕಿ ಅದನ್ನೆಲ್ಲ ಹಾಕೊಂಡು ಹೊಡ್ಕೊಳ್ಳೋಣ ಅಂತೇಳಿ ಇಲ್ಲಿ ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲನೂ ರೆಡಿ ಮಾಡ್ಕೊಂಡು ಎತ್ಕೊಂಡು ಹೋಗ್ಬೇಕು. ಆಲ್ರೆಡಿ ದೇವಸ್ಥಾನ ಹತ್ರ ಹೋಮನೂ ಕೂಡ ಸ್ಟಾರ್ಟ್ ಆಗಿದೆ. ಅಮ್ಮ ಅಪ್ಪ ಎಲ್ಲರೂ ಕೂಡ ಹೋಗಿದ್ದಾರೆ. ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಇನ್ನು ನೋಡಿ, ಕೊಬ್ಬರಿ ಎಲ್ಲ ಪುಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಇಲ್ಲಿ ನೀರನ್ನು ಕೂಡ ಸೋರಾಕಿ ಸೋರಿ ಹಾಕಿದ್ನಲ್ಲ, ಅದೆಲ್ಲ ನೀರು ಕೂಡ ಹಿಂಡ್ಕೊಂಡಿದೆ. ಇವಾಗ ಇದನ್ನೆಲ್ಲ ತೆಗೆದಿಟ್ಕೊಂಡು ಬೇಗ ಬೇಗ ಆಗಬೇಕು, ಮಿಕ್ಸಿಲೇ ಪುಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಜಾಸ್ತಿ ನೆನೆ ಹಾಕಿಲ್ಲ, ಯಾಕೆಂದರೆ ಅರ್ಜೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪನೇ ನೆನೆ ಹಾಕಿರೋದು. ಒಂದು ಮೂರು ಸೇರು ಇರಬೇಕೇನೋ ಅಷ್ಟೇ. ಇನ್ನು ಮೂರು ಸೇರನ್ನ ಯಾರು ಮಿಲ್ಗೆ ಎತ್ಕೊಂಡು ಹೋಗ್ತಾರೆ, ಮನೆಯಲ್ಲೇ ಪುಡಿ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಕೆಳಗಡೆಗೆ ಒಂದು ಚಾಪೆ, ಹಾಗೆಯೇ ಅದ್ರ ಮೇಲೆ ಒಂದು ಮಡಿ ಬಟ್ಟೆನ ಹಾಕಿ ಅಕ್ಕಿ ಸೋರ ಸೋರಕ್ಕೆ ಇಟ್ಟಿದ್ನಲ್ಲ ಅಕ್ಕಿ, ಅದನ್ನು ಇವಾಗ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, ಬೇಗ ಬೇಗ ಆರ್ಕೊಳ್ಳಿ ಅಂತೇಳಿ. ಸೊ ಇನ್ನು ಅಕ್ಕಿ ಆರಾದ್ಮೇಲೆ ಮಿಕ್ಸಿಲೇ ಹೊಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಹೊಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಆಗಿದೆ ಪುಡಿ, ಬಟ್ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಇನ್ನಿಷ್ಟಿದೆ ಅಕ್ಕಿ. ಸೊ ಇದನ್ನು ಕೂಡ ಹೊಡ್ಕೊಂಡು ದೇವಸ್ಥಾನ ಹತ್ರ ಹೋಗ್ಬೇಕು. ಹೋಮ ಸ್ಟಾರ್ಟ್ ಆಗಿದೆ. ಸೊ ಬನ್ನಿ, ಹೋಮದ ವಿಡಿಯೋನ ನೋಡ್ಕೊಂಡು ಬನ್ನಿ. ಇದಕ್ಕೇನು ವಾಯ್ಸ್ ಕೊಡಲ್ಲ, ಸೊ ಹಂಗೆ ಕೇಳಿಸ್ಕೊಳ್ಳಿ, ಚೆನ್ನಾಗಿರುತ್ತೆ.
ಯಜ್ಞೇಶ್ವರ ದೇವತಾಭ್ಯೋ ನಮಃ. ಪರಮಾನಂದಭೋಗೋ ನಿಜಮೂರ್ತಿಯೇ ಸಾಂಗೋಪಾಂಗವಿದಂ ಸ್ಥಾಪಯಾಮಿ ಪೂಜಯಾಮಿ.
ಅಲ್ಲೇ ಮಡಿಕೊಳ್ಳಿ, ಪೂಜೆ ಮಾಡಿ ನೀರು ಹಾಕಿ. ಯಜ್ಞೇಶ್ವರ ದೇವತಾಭ್ಯೋ ನಮಃ. ಪರಮಾನಂದ ಭೋಗ್ಭೋದೋ ನಿಜಮೂರ್ತಿ ಸಾಂಗೋಪಾಂಗವಿಧಂ ಸ್ಥಾಪಯಾಮಿ ಪೂಜಯಾಮಿ. ಆ ಕಡೆ ಅದಕ್ಕೆ ಮಡಗುವ ಬಲಗೈಯಿಂದ ಅಂತ ಪೂಜೆ ತಟ್ಟೆ ಇರ್ತವ. ಓಂ ಕಾಪಾಲಿ ಸಮುದ್ರಂ ಅಗ್ನಿರುದ್ರೇಶ್ವರ ದೇವತಾಭ್ಯೋ ನಮಃ. ಪರಮಾನಂದ ಭೋಗ್ಭೋದೋ ನಿಜಮೂರ್ತಿ ಸಾಂಗೋಪಾಂಗವಿಧಂ ಸ್ಥಾಪಯಾಮಿ ಪೂಜಯಾಮಿ. ಅನಾದಿ ಶಾಶ್ವತಂ ಶಾಂತಂ ಚಿತ್ರರೂಪಕಂ ಚಿತಂ ಶುಭಾಕಾರಂ ಚಿತ್ತಸ್ಮಲಿಂಗಧಾರಣಂ ಭಸ್ಮಂ ಪರಿಕಲ್ಪ ದೇವತಾ ದಿವ್ಯ ಪರಿಮಳಗಂಧಾಂ ಧಾರಯಾಮಿ. ಯಜ್ಞೇಶ್ವರ ದೇವತಾಭ್ಯೋ ನಮಃ. ಸದ್ಯೋದಾತೋಕ್ತಾಯ ನಮೋ ಸದ್ಯೋದಾತಾಯ ನಮೋ ಸದ್ಯೋದಾತ ಆಯ ಸ್ವಾಹ. ಸದ್ಯೋದಾತಾಯ ನಮೋ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲಾಯ ನಮೋ ಬಲಬ್ರಹ್ಮತ ಸರ್ವಭೂತ ಶಮನಾಯ ನಮೋ ಮನೋನ್ಮನಾಯ ನಮಃ. ವಾಮದೇವ ಬ್ರಹ್ಮಣೇ ನಮೋ ವಾಮದೇವ ಬ್ರಹ್ಮಣೇ ಯಸ್ವಾಹ. ವಾಮದೇವ ಬ್ರಹ್ಮಣೇ ನಮೋ. ವಾಮದೇವ ರುದ್ರಾಯ ನಮೋ ವಾಮದೇವ ರುದ್ರ ಆಯ ಸ್ವಾಹ. ವಾಮದೇವ ರುದ್ರಾಯ ನಮೋ. ವಾಮದೇವ ಮೂರ್ತೆ ನಮೋ ವಾಮದೇವ ಮೂರ್ತಿ ಯಸ್ವಾಹ. ವಾಮದೇವ ಮೂರ್ತಿ ನಮೋ. ವಾಮದೇವ ವೃಕ್ಷಾಯ ನಮೋ ವಾಮದೇವ ವೃಕ್ಷ ಆಯ ಸ್ವಾಹ. ವಾಮದೇವ ವೃಕ್ಷಾಯ ನಮಃ. ವಾಮದೇವಾಯ ನಮೋ ವಾಮದೇವ ಆಯ ಸ್ವಾಹ. ವಾಮದೇವಾಯ ನಮಃ. ಓಂ ಅಘೋರೆ ಘೋರೆ ಘೋರೆ ಚರೇಭ್ಯ ಸರ್ವೇಭ್ಯೋ ಸರ್ವ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರ ರೂಪೇಭ್ಯಃ. ಓಂ ಅಘೋರ ಬ್ರಹ್ಮಣೇ ನಮೋ ಅಘೋರ ಬ್ರಹ್ಮಣೇ ಆಯ ಸ್ವಾಹ. ಅಘೋರ ಬ್ರಹ್ಮಣೇ ನಮಃ. ಅಘೋರ ರುದ್ರಾಯ ನಮೋ ಅಘೋರ ರುದ್ರ ಆಯ ಸ್ವಾಹ. ಅಘೋರ ರುದ್ರಾಯ ನಮಃ. ಅಘೋರ ಮೂರ್ತೆ ನಮೋ ಅಘೋರ ಮೂರ್ತೆ ಯಸ್ವಾಹ.
ಒಂದು
ಅಘೋರ ಮೂರ್ತೆ ನಮಃ. ಅಘೋರ ಮುಕ್ತಾಯ ನಮೋ ಅಘೋರ ಮುಕ್ತ ಆಯ ಸ್ವಾಹ. ಅಘೋರ ಮುಕ್ತಾಯ ನಮಃ. ಅಘೋರಾಯ ನಮೋ ಅಘೋರ ಆಯ ಸ್ವಾಹ.
ಒಂದು ಗಂಟೆ ಕಣ್ರಿ ಯಾಕ್ರೋ ಒಂದು.
ಅಘೋರಾಯ ನಮಃ. ತತ್ಪುರುಷಾಯ ವಿದ್ಮಹೇ ವಾಮದೇವಾಯ ಧೀಮಹಿ.
ಕೊಡು ಕೊಡು.
ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾದಿ ಬ್ರಹ್ಮಣಾಮೂರ್ತಯೇ ನಮಃ. ಆಗಮಾರ್ಥಾಂಚ ದೇವಾನಾಂ ಗಮನಾರ್ಥಾಂಚ ರಕ್ಷಿತ್ವಾ ಕೂರ್ಮೇ ಘಂಟಾರವಂ ಭಕ್ತ ದೇವತಾ ಪಾದಲಾಂಛನಂ ಶ್ರೀ ಘಂಟಾನಾದಂ ಕೃತ್ವಾ.
ಹ್ಮ್ ಸಾಕು. ತಗೊಂಡೋಗಿ ಎತ್ಕೊಂಡಿದ್ದೀನಿ, ಮುಂದಕ್ಕೆ ಮಡಗು. ತಗೊಂಡು ಕಾಸು ಚಿಲ್ಲರೆ ಕಾಸು.
ಓಂ ಶಿವಸು ಸಂವಾರಾಧ್ಯ ಪೂರ್ವಕಂ ಮಾಧ್ಯ ಬ್ರಹ್ಮಣಾದಿತ್ಯಾಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮ ಪಾದೆ ಜಂಬೂದ್ವೀಪೆ ಮೇರೋದಕ್ಷಿಣ ದಿಗ್ಭಾಗೆ ಶ್ರೀ ವೆಂಕಟನಾಥ ವ್ಯವಹಾರಿಕಾಚಾರ್ಯ ನಾನೇನ ಪ್ರಭುವಾದಿ ಶ್ರೀ ಸಂಸ್ಥಾನ ಮಧ್ಯೆ ಹೇಳಿ ಶ್ರೀ
ಕಲ್ಲಿ ಐತಂಬ. ಕಲ್ಲಿ ಗಲ್ಲಿ ಅಂದ್ರೆ ಸುತ್ತಿ ಬಡಿ. ಎತ್ಕೊಂಬ.
ಶ್ರೀ
ಜ್ಯೋತಿ ನಾಮ ವಸ್ತು ವಾಹನ ಸಕಲ ಐಶ್ವರ್ಯ ಅಭ್ಯುದಯತೆ ಶ್ರೀ ದೇವತಾ ಅನುಗ್ರಹ ಸದಾಕಾಲ ಸಮಸ್ತ ಭಕ್ತ ಇಷ್ಟಾರ್ಥ ಕಾಮ್ಯಾರ್ಥ ಸಿದ್ಧ್ಯರ್ಥ ಶುದ್ಧ ಪುಣ್ಯ ಕಾಲೇ ಆದಿತ್ಯಾದಿ ನವಗ್ರಹ ಪಂಚಬ್ರಹ್ಮ ಲಘು ಗಣಪತಿ ಹೋಮೇ ನಂತರೆ ಪೂರ್ಣಾಹುತಿ ವಿನಿಯೋಗ.
ಜ್ಯೋತಿ ಕನಕ ವಸ್ತು ವಾಹನ ಸಕಲ ಐಶ್ವರ್ಯ ಅಭಿವೃದ್ಧಿ ಶ್ರೀ ತ ಅನುಗ್ರಹ ಸದಾಕಾಲ ಸಮಸ್ತ ಭಕ್ತ ಇಷ್ಟಾರ್ಥ ಕಾಮ್ಯಾರ್ಥ ಸಿದ್ಧ್ಯರ್ಥಿ ಶುದ್ಧ ಪುಣ್ಯಕಾಲೆ ಆದಿತ್ಯಾದಿ ನವಗ್ರಹ ಪಂಚಬ್ರಹ್ಮ ಲಘು ಗಣಪತಿ ಹೋಮನಂತರೆ ಪೂರ್ಣಾವತಿ ವಿನಿಯೋಗ.
ಓಂ ಪೂರ್ಣ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣಮಾದ. ಬಾಳೆಎಲೆ ಕೈಲಿ ಇಟ್ಕೊಳ್ಳಿ. ಪೂರ್ಣ ಪರಂ ಪೂರ್ಣಮಿದಂ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಸಹನೋ ಭವತು ಸಹನೋ ಭವತು. ಪೂಜೆ ಮಾಡಿ, ನೀರು ಹಾಕಿ ಪೂಜೆ ಮಾಡಿ. ಆಟೋ ದೇವೋಪಾಧ್ಯಾಯ.
ಹೋಮ ಎಲ್ಲನೂ ಕೂಡ ತುಂಬಾನೇ ಚೆನ್ನಾಗಾಯ್ತು. ಪ್ರತಿ ವರ್ಷನೂ ಕೂಡ ಇದೇ ರೀತಿ ಮಾಡ್ತಾರೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಏನಾದರೂ ಮಾಡೋಣ ಅಂತೇಳಿ ಇಲ್ಲಿ ಟೊಮೊಟೊನ ಕಟ್ ಮಾಡ್ತಾ ಇದ್ದೀನಿ. ಅಮ್ಮ ಅವರೆಲ್ಲ ಸೇರ್ಕೊಂಡು ಆಲ್ರೆಡಿ ಅನ್ನನ ಮಾಡಿದ್ರು. ಸಿಂಪಲ್ ಆಗಿ ಹಾಗೇನೆ ಬೇಗ ಆಗುವಂಗೆ ಟೊಮೊಟೊ ಸಾಂಬಾರು ಮಾಡೋಣ ಅಂತೇಳಿ ರೆಡಿನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಹೋಮ ಇದ್ದಿದ್ರಿಂದಾಗಿ ಸುಮಾರು ಜನ ನಾಷ್ಟನೇ ಮಾಡಿರ್ಲಿಲ್ಲ. ಹೋಮ ಮುಗಿಯೋಷ್ಟರಲ್ಲಿ ಒಂದು ಎರಡರಿಂದ ಮೂರು ಗಂಟೆ ಆಗಿತ್ತು. ಹೊಟ್ಟೆ ಹಸಿ ಅಂತಿದ್ರು. ಸೊ ಬೇಗ ಬೇಗ ಮಾಡೋಣ ಅಂತೇಳಿ ಎಲ್ಲರೂ ಸೇರ್ಕೊಂಡು ಇಲ್ಲಿ ಸಾಂಬಾರ್ನ ಸಾಂಬಾರು ಮತ್ತೆ ಅನ್ನನ ಮಾಡ್ಕೊಳ್ತಾ ಇದ್ದೀವಿ. ಸೊ ಬನ್ನಿ, ಹಾಗೇನೆ ಇಲ್ಲೇ ಕಜ್ಜಾಯನೂ ಕೂಡ ಮಾಡ್ಕೊಳ್ಬೇಕು. ನಾನೆಲ್ಲ ರೆಡಿ ಮಾಡಿ ಎತ್ಕೊಂಡು ಬಂದಿದ್ದೀನಿ. ಇನ್ನು ಕಜ್ಜಾಯನೂ ಮಾಡಬೇಕು. ಇನ್ನು ದೇವಸ್ಥಾನ ಹತ್ರ ಎಲ್ಲ ರೆಡಿನ ಮಾಡ್ಕೊಳ್ತಿದ್ದಾರೆ. ಇನ್ನು ಚಪ್ರ ಹಾಕ್ಬೇಕು, ಹಾಗೇನೆ ದೇವಸ್ಥಾನ ಫುಲ್ ಎಲ್ಲ ರೆಡಿ ಮಾಡಬೇಕು. ಎಲ್ಲರೂ ಒಂದೊಂದು ಕೆಲಸದಲ್ಲಿ ಬ್ಯುಸಿ. ಇವಾಗ ಹೋಮ ಆಗಿದ್ರಿಂದಾಗಿ ಇನ್ಮೇಲೆಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಹೊಟ್ಟೆ ಹಸಿತೈತಲ್ಲ, ಸೊ ಊಟ ಮಾಡಿಕೊಂಡು ಅದೆಲ್ಲ ಮುಗಿದ್ಮೇಲೆ ಎಲ್ಲ ಕೆಲಸನೂ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಪಾತ್ರೆ ಎಲ್ಲ ತೆಗ್ದು ತಗೊಬಂದು ಇಟ್ಕೊಂಡಿದ್ದಾರೆ.
ಸೊ ಇನ್ನು ಅಡುಗೆನೂ ಕೂಡ ಆಯಿತು, ಊಟನೂ ಮಾಡಾಯ್ತು. ಇನ್ನು ಕಜ್ಜಾಯ ಒಂದು ಮಾಡಬೇಕು. ಅಷ್ಟೊತ್ತಿಗೆ ಮುದ್ದು ವಿಡಿಯೋ ಕಾಲ್ ಮಾಡಿದ್ದ. ಅವನ ಜೊತೆನೆ ಹಂಗೆ ಮಾತಾಡ್ಕೊಂಡು ಕುಂತಿದ್ವಿ. ಅವನಿಗೆ ಬರೋಕ್ಕೆ ಸಿಕ್ಕಾಪಟ್ಟೆ ಆಸೆ, ಬಟ್ ಸ್ಕೂಲ್ ಇತ್ತಲ್ಲ, ಅದಕ್ಕೆ ಅವ್ರಿಗೆ ನಾಳೆ ಬರ್ತಾರೆ. ಸೊ ಹಂಗೆ ವಿಡಿಯೋ ಕಾಲ್ ಮಾಡಿ ಅವ್ನು ರೇಗಿಸ್ತಿದ್ವಿ ನಾವು ಆಲ್ರೆಡಿ, ನೋಡು ನಮ್ಮೂರಲ್ಲಿ ಹಬ್ಬ ಮಾಡ್ತಾ ಇದೀವಿ ಹಂಗೆ ಹಿಂಗೆ ಅಂತ. ಸೊ ಅವನಂತೂ ತುಂಬಾನೇ ಕ್ಯೂಟಾಗಿ ಮಾತಾಡ್ತಾನೆ. ಹಂಗೆ ಅವನ ಜೊತೆನೂ ಕೂಡ ಅಮ್ಮ, ನಾನು, ಶಿವ ಎಲ್ಲ ಮಾತಾಡ್ಕೊಂಡು ಕುಂತಿದ್ವಿ. ಇನ್ನು ಎಲ್ಲಾರು ಕೂಡ ಒಂದೊಂದು ಕೆಲಸದಲ್ಲಿ ಫುಲ್ಲು ಬ್ಯುಸಿ. ಅಲ್ಲೆಲ್ಲ ನೀರು ಬಂದಿದ್ದು ಅಂತ ನೀರು ಇಳಿಸ್ಕೊಳ್ತಿದ್ದಾರೆ ನೋಡಿ. ನಾಳೆಗೆ ಅವರೆಕಾಳು ಸಾರು ಮುದ್ದೆ ಮಾಡೋಕ್ಕೆ ಇಲ್ಲಿ ಫುಲ್ಲು ತರಕಾರಿ ಎಲ್ಲ ತಗೊಬಂದು ಇಟ್ಕೊಂಡಿದ್ದಾರೆ. ಇನ್ನು ನಾವು ಕೂಡ ಕಜ್ಜಾಯ ಮಾಡಬೇಕು. ಇನ್ನು ಕಜ್ಜಾಯ ಮಾಡಿ ನಾವು ಮನೆಗೆ ಹೋಗೋಷ್ಟ್ರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಸೊ ಬನ್ನಿ ಇವಾಗ ಹೋಗಿ ಬೇಗ ಬೇಗ ಕಜ್ಜಾಯದ ಪಾಕ ತೆಗಿಯೋಣ. ನೋಡಿ ಇಲ್ಲಿ ನಾವು ಮೂರು ಸೇರ್ಗೆ ಹಾಕಿದ್ದು ಅಕ್ಕಿ. ಸೊ ಮೂರು ಸೇರ್ಗೆ ನಾವು ಮೂರು ಸೇರು ಅಳತೆಲೇನೆ ಬೆಲ್ಲನ ತಗೊಂಡಿದ್ದೀವಿ. ಇಲ್ಲಿ ಚೆನ್ನಾಗಿ ಕುಟ್ಟಿ ಒಂದು ತಪ್ಪಲಿಗೆ ಒಂದೇ ಒಂದು ಸ್ವಲ್ಪ ನೀರನ್ನ ಹಾಕಿ ಇವಾಗ ಬೆಲ್ಲ ಕರಗಿಸ್ಕೊಳ್ಬೇಕು. ಸೊ ಬೆಲ್ಲ ಕರಗೋ ತನಕ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಕೆಳಗಡೆ ತಳ ಇಳಿಯೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಕಡಿಮೆ ಉರಿನೇ ಕೊಟ್ಕೊಂಡು ಈ ರೀತಿ ಒಂದು ತಟ್ಟೆಲಿ ನೀರನ್ನ ಹಾಕೊಂಡು ಪಾಕ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು. ಸೊ ನನಗೆ ಫಸ್ಟ್ ಎಲ್ಲ ಬರ್ತಿರ್ಲಿಲ್ಲ ಕಜ್ಜಾಯ ಮಾಡೋಕ್ಕೆ ಅಂತಾನೆ, ಒಂದು ಸ್ವಲ್ಪನೂ ಬರ್ತಿರ್ಲಿಲ್ಲ. ಇಲ್ಲಿಗೆ ಬಂದಮೇಲೆ ನಾವು ನಾವು ದೇವಸ್ಥಾನಕ್ಕೆ ಮಾಡ್ತಾನೆ ಇರಬೇಕು. ಶ್ರಾವಣ ಮತ್ತೆ ಕಾರ್ ಕಾರ್ತಿಕೆಲ್ ಮಾಡಲ್ಲ, ಮತ್ತೆ ಶಿವರಾತ್ರಿ ಇಂಥ ಟೈಮಲ್ಲೆಲ್ಲ ಮಾಡ್ತಾನೆ ಇರ್ಬೇಕಲ್ಲ. ಇಲ್ಲಿಗೆ ಬಂದ್ಮೇಲೆ ಅಮ್ಮ ಹೇಳ್ಕೊಟ್ರು. ಸೊ ಅದಾದ್ಮೇಲೆ ನಾನು ಕಲ್ತ್ಕೊಂಡು ಇವಾಗ ಆರಾಮಾಗಿ ಪಾಕ ಎಲ್ಲ ತಗೊಳ್ತೀನಿ. ಕಮ್ಮಿಗೆ ಎರಡು ಸೇರು ಮೂರು ಸೇರು ಆದ್ರೆ ತಗೋತೀನಿ, ಜಾಸ್ತಿ ಆದ್ರೆ ತಗೊಳಕ್ಕಾಗಲ್ಲ. ಅಮ್ಮ ಇರ್ತಾರಲ್ಲ, ಹೆಲ್ಪ್ ಮಾಡ್ತಾರೆ. ಸೊ ನಾನು ಅಮ್ಮ ಇಬ್ರು ಸೇರ್ಕೊಂಡು ಇಲ್ಲಿ ಪಾಕ ತೆಗೆಯೋಣ ಅಂತ ಹೇಳಿ ತೆಗಿತಾ ಇದ್ದೀವಿ. ಸೊ ಚೆನ್ನಾಗೇ ಬಂತು ಕಜ್ಜಾಯನೂ ಕೂಡ. ಬೇಗ ಬೇಗ ತಟ್ಟಬೇಕು. ಸೊ ಬಿಸಿಲೇ ತಟ್ಟಿದ್ರಿಂದಾಗಿ ಸ್ವಲ್ಪ ಒಡೆದೋಗೋ ಚಾನ್ಸಸ್ ಇರ್ತಿತ್ತು, ಸ್ವಲ್ಪ ಆರಿಸ್ಬೇಕಿತ್ತು. ಬಟ್ ಟೈಮ್ ಆಗ್ಬಿಟ್ಟಿತ್ತು. ನಾವು ಪಾಕ ತೆಗಿಯೋಷ್ಟರಲ್ಲಿ ಒಂದು ಐದು ಗಂಟೆ ಆರು ಗಂಟೆ ಆಗ್ಬಿಟ್ಟಿತ್ತು. ಇನ್ನು ನಾವು ತಟ್ಟಿ ಮನೆಗೆ ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬಿಸಿ ಬಿಸಿದೆ ತಟ್ಟಕ್ಕೆ ಶುರು ಮಾಡಿಕೊಂಡು ನೋಡಿ ಇವಾಗ ಪರ್ಫೆಕ್ಟಾಗಿ ಆಯಿತು. ಇದನ್ನು ಒಂದಷ್ಟೊತ್ತು ಆರೋಣ ಅಂತ ಏನು ತಣ್ಣಗಾಗಲಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಆಚೆ ಬಂದು ನೋಡಿದ್ರೆ ಇಲ್ಲೆಲ್ಲ ಚಪ್ರಕ್ಕೆ ರೆಡಿ ಮಾಡ್ತಿದ್ದಾರೆ. ಸೊ ಅಲ್ಲೆಲ್ಲ ಗರಿ ಎಣಿಯಕ್ಕೆ ರೆಡಿ ಮಾಡ್ತಿದ್ದಾರೆ. ಇಲ್ಲಿ ಆಲ್ರೆಡಿ ಚಪ್ರ ಕಟ್ಟಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ನೋಡಿ ಲೈಟಿಂಗ್ಸ್ ಹಾಕಿದ್ದಾರೆ, ಬಟ್ ನೈಟಲ್ಲಿ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆಗಿಂತ ನೈಟಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಷ್ಟೊತ್ತು ತನಕ ಇರ್ತೀನಿ. ಸೊ ಆ ವಿಡಿಯೋನು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ.
ನೋಡಿ ಇಲ್ಲಿ ಪ ಚಪ್ರ ಇಲ್ಲಿ ಹಾಕೊಳ್ತಾರೆ. ಫಸ್ಟ್ ಈ ರೀತಿ ಕಬ್ಬಣದ್ದೆಲ್ಲ ಹಾಕ್ಸಿರ್ಲಿಲ್ಲ, ಹಂಗೇನೆ ಹಾಕ್ತಿದ್ರು. ಬಟ್ ಇವಾಗ ಏನು ವರ್ಷ ವರ್ಷನೂ ಹಾಕ್ಬೇಕಲ್ಲ ಅಂತೇಳಿ ಆ ರೀತಿ ಕಬ್ಬಣದ್ದು ಮಾಡಿಸ್ಬಿಟ್ಟಿದ್ರೆ ಅದ್ರ ಮೇಲೆ ಚಪ್ರ ಹಾಕೋದಷ್ಟೇನೆ. ಇಲ್ಲಿ ಗರಿನ ಎಣಿತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ರಿಂದಾಗಿ ಕಜ್ಜಾಯನೂ ಕೂಡ ಸ್ವಲ್ಪ ತಣ್ಣಗಾಗಿತ್ತು. ಇನ್ನು ಕಾಯ್ಕೊಂಡು ಕುಂತ್ಕೊಂಡ್ರೆ ಆಗಲ್ಲ ಅಂತೇಳಿ ಒಂದು ಪಾತ್ರೆಗೆಲ್ಲಾನು ಎತ್ಕೊಂಡು ತಟ್ಟನ ಅಂತೇಳಿ ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ. ನಾನು ಅಮ್ಮ ಇಬ್ರು ಸೇರ್ಕೊಂಡು ಬೇಗ ಬೇಗ ತಟ್ಬಿಟ್ಟು ಹೋಗ್ಬೇಕು. ಸೊ ಹಾಗೂ ಹೋಗೋಷ್ಟ್ರಲ್ಲಿ ಮನೆಗೇನೆ ಒಂದು ಎಂಟು ಗಂಟೆ ಒಂಬತ್ತು ಗಂಟೆ ಆಯಿತು ನಾವು ಕಜ್ಜಾಯ ಎಲ್ಲ ತಟ್ಟಿ ಹೋಗೋಷ್ಟರಲ್ಲಿ. ಕಡಿಮೆ ಆದ್ರೂನು ಇಬ್ಬರೇ ಅಲ್ಲ, ಅದಕ್ಕೆ ಸ್ವಲ್ಪ ಟೈಮ್ನ ತಗೊಳ್ತು. ಹಂಗೇನೆ ನಾನು ನಮ್ಮ ಅತ್ತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕಜ್ಜಾಯ ತಟ್ತಾ ಇದ್ವಿ. ಇನ್ನೇನು ಅತ್ತೆ ಸೊಸೆ ಸೇರ್ಕೊಂಡ್ರೆ ಅದು ಇದು ಮಾತಾಡ್ಕೊಂಡು ಹಂಗೇನೆ ಕಜ್ಜಾಯನ ತಟ್ತಾ ಇದ್ವಿ. ನಾವಂತ ನಮ್ಮಮ್ಮ ಅಂತೂ ನನ್ನ ಜೊತೆ, ನಾನು ಜಾಸ್ತಿ ಅತ್ತೆ ಅನ್ನಲ್ಲ ಅಮ್ಮನೇ ಅನ್ನೋದು, ಫ್ರೆಂಡ್ಲಿಯಾಗೇ ಇರ್ತಾರೆ. ಸೊ ಹಾಗೇನೆ ಅವ್ರ ಜೊತೆ ಮಾತಾಡ್ಕೊಂಡು ಕಜ್ಜಾಯ ತಟ್ತಾ ಇದ್ದೀನಿ. ಸೊ ನೋಡಿ ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಇನ್ನು ಅದನ್ನ ತಟ್ಟಬೇಕು. ನಾವು ಇದೇ ವರ್ಷ ಇಷ್ಟು ಕಮ್ಮಿಯಾಗಿ ಮಾಡಿರೋದು, ಇಲ್ಲಾಂದ್ರೂ ಐದಾರು ಸೇರ ಹಾಕ್ತೀವಿ, ಯಾಕಂದ್ರೆ ಎಲ್ಲರಿಗೂ ಕೊಡಬೇಕು ಅಂತ. ಬಟ್ ಇವಾಗ ಅರ್ಜೆಂಟ್ ಮಾಡಬೇಕು ಅಂತ ಹೇಳಿದ್ರಿಂದಾಗಿ ದೇವರ ಅಳತೆಗಾಗ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾ ಇದ್ದಿದ್ದು. ದೇವರ ಎಡೆಗೂ ಇಡಬೇಕು, ಹಾಗೇನೆ ರಸಾಯನ ಕೂಡ ಕೂಡ ಯೂಸ್ ಮಾಡ್ಕೊಳ್ತಾರೆ. ಸೊ ನೋಡಿ ಚೆನ್ನಾಗಿ ಬಂತು. ನಾವು ಹಂಗೂನು ಹೆಂಗ್ ಬರುತ್ತೋ ಅಯ್ಯೋ ಅರ್ಜೆಂಟ್ ಮಾಡ್ಕೊಂಡ್ವಿ, ಒಂದೇ ದಿನ ಬೇರೆ ನೆನೆ ಹಾಕಿದ್ದು ಅಕ್ಕಿನ, ಹೆಂಗ್ ಬರುತ್ತೋ ಅನ್ಕೊಂಡ್ವಿ, ಸ್ಮೂತಾಗಿ ಚೆನ್ನಾಗಿ ಬಂತು. ಸೊ ಇನ್ನು ಇಲ್ಲೆಲ್ಲ ಕಜ್ಜಾಯ ರೆಡಿ ಮಾಡ್ಕೊಂಡು ಎಲ್ಲ ತಟ್ಟಿ ಆಯಿತು. ಇನ್ನು ಲಾಸ್ಟಲ್ಲಿ ಇನ್ನೊಂದು ಸ್ವಲ್ಪ ಇತ್ತು ಅಷ್ಟೇ. ಅಷ್ಟಲ್ಲಿ ನೋಡಿದ್ರೆ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ ಇಲ್ಲೆಲ್ಲ ದೇವ್ರ ಡೆಕೋರೇಷನ್ಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಹಂಗೇನೆ ಅವ್ರ ಜೊತೆ ಕಾಮಿಡಿಯಾಗಿ ಮಾತಾಡ್ಕೊಂಡು ಇನ್ನು ಒಳಗಡೆ ನೋಡಿ ಹ್ಮ್ ಬೆಳ್ಳಿದು ವಿಗ್ರಹ ಎಲ್ಲ ಹಾಕಿ ಇಲ್ಲಿ ರೆಡಿ ಮಾಡ್ಕೊಳ್ತಿದ್ದಾರೆ. ಬೆಳಿಗ್ಗೆಲಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ ಶಿವರಾತ್ರಿಲಿ ಈ ರೀತಿ ರೆಡಿ ಮಾಡ್ತಾರಲ್ಲ, ನನ್ಗೆ ಈ ರೀತಿ ಎಲ್ಲ ದೇವ್ರನ್ನ ನೋಡೋದಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ನಮ್ಮ ಮುತ್ತಪ್ಪ ಅಂತ ನಾಳೆ ಫುಲ್ಲು ಮಿಂಚಿಂಗು, ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ಹೂವು ಎಲ್ಲ ಹಾಕಿ ಅಲಂಕಾರ ಮಾಡಿದ್ಮೇಲೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ ವಿಡಿಯೋನೆಲ್ಲ ನಾಳೆ ಹಾಕ್ತೀನಿ. ಸೊ ಇನ್ನು ಇಲ್ಲಿ ನೋಡಿ ಇದೊಂಥರ ಮುತ್ತಿನ ಹಾರದ ಥರ. ಸೊ ಇದನ್ನು ಕೂಡ ಹಾಕಿ ಎಲ್ಲ ಡೆಕೋರೇಟ್ ಮಾಡ್ತಾರೆ. ಇಲ್ಲಿ ದೊಡ್ಡ ದೇವರು ಕರಿಯಣ್ಣ ಕೆಂಚಣ್ಣ ಇವಕ್ಕೆಲ್ಲ ಇನ್ನೂ ಏನು ರೆಡಿ ಮಾಡಿಲ್ಲ. ಸೊ ರೆಡಿ ಮಾಡಾದ್ಮೇಲಂತೂ ಸಖತ್ತಾಗಿ ಕಾಣಿಸ್ತವೆ. ಸೊ ಇನ್ನು ಇಲ್ಲೆಲ್ಲ ಹೂವಕ್ಕೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ಇವರು.
ನಿನ್ನೆನೆ ಹೋಗಿ ಮಾರ್ಕೆಟಲ್ಲಿ ನೋಡಿ ಇಷ್ಟು ಹೂವು ತಗೊಬಂದಿದ್ದಾರೆ. ಇದನ್ನೆಲ್ಲ ಫುಲ್ಲು ನೈಟೆಲ್ಲ ಡೆಕೋರೇಷನ್ ಮಾಡ್ತಾರೆ. ಬೆಳಗ್ಗೆಲಿ ದೇವಸ್ಥಾನ ಫುಲ್ ಎಲ್ಲ ನೋಡಿದ್ರು ಹೂವು ಹೂವು. ಸೊ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೈಟಲ್ಲಿ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ದೇವಸ್ಥಾನಕ್ಕೆ. ನಾನು ಮೂರು ವರ್ಷ ಆಯ್ತು ಮದ್ವೆ ಆಗಿ, ಎರಡು ವರ್ಷ ಇದು ಸೇರಿಸಿ ಮೂರನೇ ವರ್ಷ ಶಿವರಾತ್ರಿ. ಬಟ್ ನಾನು ನೈಟಲ್ಲಿ ಬಂದಿರೋದು ಇದೇ ಫಸ್ಟ್ ಟೈಮ್. ಯಾಕಂದ್ರೆ ಕಜ್ಜಾಯ ಮಾಡ್ಬೇಕು ಅಂತ ಬಂದಿದ್ದೆ ಅಷ್ಟೇ, ಇಲ್ಲಾಂದ್ರೆ ನಾವೆಲ್ಲ ಬರ್ತಾನೆ ಇರ್ಲಿಲ್ಲ. ಸೊ ತುಂಬಾನೇ ಚೆನ್ನಾಗಿತ್ತು ನೈಟಲ್ಲಿ ಅಂತ ಈ ರೀತಿ ಎಲ್ಲ ನೋಡೋದು. ಊರಿನ ಜನ ಎಲ್ಲ ಸೇರಿ ಬಂದು ತರಕಾರಿ ಎಲ್ಲ ಕಟ್ ಮಾಡ್ಕೊಟ್ಟು ಎಲ್ಲಾನು ಮಾಡ್ತಾರೆ. ಸೊ ಭಟ್ರು ಅಂತ ಯಾರು ಇರಲ್ಲ, ಯಾರಿಗೆ ಇಷ್ಟ ಬರುತ್ತೋ ಅವರು. ಬಟ್ ಒಬ್ರು ಮೇನ್ ಮೇನ್ ಆಗಿದ್ದಾರೆ, ಅವರೆಕಾಳು ಸಾಂಬಾರ್ ಮಾಡಕ್ಕೆ ಸಖತ್ತಾಗಿ ಮಾಡ್ತಾರೆ. ನಮ್ ದೇವಸ್ಥಾನದಲ್ಲಿ ಶಿವರಾತ್ರಿ ಹಬ್ಬದಲ್ಲಿ ಏನ್ ಫೇಮಸ್, ಜನಗಳು ಜಾಸ್ತಿ ಏನಕ್ಕೆ ಬರ್ತಾರೆ ಅಂದ್ರೆ ಅವರೆಕಾಳು ಸಾರು ಮುದ್ದೆಗೆ, ಅಷ್ಟು ಸಖತ್ತಾಗಿರುತ್ತೆ. ಅಲ್ಲೆಲ್ಲ ಅಡ್ಗೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ಆಲ್ರೆಡಿ. ಇನ್ನೇನು ನಾವು ಮನೆಗೆ ಬರೋಷ್ಟು ಒಂಬತ್ತು ಗಂಟೆ ಆಯಿತು. ಇನ್ನು ನೈಟ್ ಊಟಕ್ಕೆ ಹಾಗೇನೆ ಬೆಳಿಗ್ಗೆಲ್ಲ ಅವರೆಕಾಳು ಅವರೆಕಾಯಲ್ಲೆಲ್ಲ ಬೇಯಿಸ್ಬೇಕಲ್ಲ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇಲ್ಲೆಲ್ಲಾನು ರೆಡಿ ಮಾಡ್ಕೊಳ್ತಿದ್ದಾರೆ ನೋಡಿ. ಇಲ್ಲೆಲ್ಲ ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡು ಅಲ್ಲೆಲ್ಲ ಅವರೆಕಾಳನ್ನ ಬೇಯಕ್ಕೆ ಇಟ್ಟಿದ್ದಾರೆ. ಬೆಳಗ್ಗೆ ಅಷ್ಟ್ರಲ್ಲಿ ಬೇಗ ಆಗ್ಬಿಡ್ಬೇಕು, ಅಂದ್ರೆ ಬೆಳಗ್ಗೆಲಿ ದೇವ್ರ ಕೆಲಸಗಳೇ ಜಾಸ್ತಿ ಇರುತ್ತೆ. ಇನ್ನು ಇಲ್ಲಿ ಅಡುಗೆ ಮಾಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿ ಆ ಕಡೆ ದೇವ್ರ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೇನೆ ಬೇಗ ಮಾಡ್ಬಿಡೋಣ ಅಂತೇಳಿ ಇಲ್ಲೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಿದ್ದಾರೆ. ಅವರೆಕಾಳು ಸಾರು, ಮುದ್ದೆ ಮತ್ತೆ ರಸಾಯನ ಸಖತ್ತಾಗಿರುತ್ತೆ ಬೆಳಗ್ಗೆಲಿ ಊಟ. ಹ್ಮ್ ತುಂಬಾ ಜನ ತಿನ್ನೋದ್ಕಿಂತ ಹಾಕಿಸ್ಕೊಂಡು ಹೋಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಅವರೆಕಾಳು ಸಾರು ಮುದ್ದೆ. ನಮ್ ದೇವಸ್ಥಾನದಲ್ಲಿ ಅದೇ ಫೇಮಸ್ಸು. ಹ್ಮ್ ಇಲ್ಲಿ ಸ್ವಲ್ಪ ಜನ ಅಡ್ಗೆನ ಮಾಡ್ಕೊಳ್ತಿದ್ರೆ, ಇನ್ನು ಸ್ವಲ್ಪ ಜನ ದೇವಸ್ಥಾನದಲ್ಲಿ ದೇವ್ ದೇವ್ರಿಗೆಲ್ಲ ರೆಡಿನ ಮಾಡ್ಕೊಳ್ತಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿ ಕಾಣಿಸ್ತಿತ್ತು. ಬೆಳಿಗ್ಗೆ ಹೋಮ ಆಗಿದ ತಕ್ಷಣನೇ ಅಭಿಷೇಕ ಮಾಡ್ಬಿಡ್ತಾರೆ, ಅದಾದ್ಮೇಲೆ ಎಲ್ಲಾನು ಕೂಡ ರೆಡಿನ ಮಾಡ್ಕೊಳ್ತಾರೆ. ಸೊ ನೋಡಿ ಆಲ್ರೆಡಿ ಸ್ವಲ್ಪ ಕಂಪ್ಲೀಟ್ ಆಗಿದೆ. ಇನ್ ನಾನ್ ಮನೆಗ್ ಬಂದ್ಬಿಟ್ಟಿದ್ವಿ, ಶಿವು ಸ್ವಲ್ಪ ವಿಡಿಯೋನ ಮಾಡ್ಕೊಂಡ್ ಬಂದಿದ್ರು. ನೋಡಿ ಮೇಲ್ಗಡೆನೂ ಕೂಡ ಹೂವೆಲ್ಲ ಹಾಕಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತೈತೆ. ಇನ್ನು ನಾಳೆ ಮಹಾಶಿವರಾತ್ರಿ ಹೇಗಾಯ್ತು ಅಂತಾನು ಕೂಡ ಇನ್ನೊಂದು ವಿಡಿಯೋದಲ್ಲಿ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye. Thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.